ರಾಜ್ಯ ಮಟ್ಟದ ಸಮ್ಮೇಳನ. ಈ ಸಮ್ಮೇಳನದ ಸರ್ವ ಸಮ್ಮೇಳನಾಧ್ಯಕ್ಷರಾಗಿ ಶ್ರೀಮತಿ ಉಮಾಶ್ರೀ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಹಾಗೆ ಈ ವೈಜ್ಞಾನಿಕ ಸಮ್ಮೇಳನದ ವಿಶೇಷತೆ ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೌಢ್ಯಮುಕ್ತ ಸಮಾಜವನ್ನು ಕಟ್ಟಲಿಕ್ಕೆ ಹೋರಾಟ ಮಾಡಿದಂಥ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಜೊತೆಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯೂ ಸಹ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದೆ. ಜೊತೆಗೆ ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿಯ ಒಕ್ಕೂಟವೂ ಸಹ ಇದಕ್ಕೆ ಕೈ ಜೋಡಿಸಿದೆ. ವಿಶೇಷವಾಗಿ ಮಕ್ಕಳಲ್ಲಿ ವಿಜ್ಞಾನದ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಎಲ್ಲ ಶಾಲಾ ಕಾಲೇಜು ಮುಖ್ಯಸ್ಥರಲ್ಲಿ ಮನವಿ ಮಾಡ್ತೇನೆ. ಒಂದು ವಿಶೇಷ ಕಾರ್ಯಕ್ರಮ. ಇಲ್ಲಿ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಅತಿ ಹೆಚ್ಚು ವಿಜ್ಞಾನದ ಮಾಡೆಲ್ಸ್ ಬರ್ತಾ ಇದೆ. ಅದರಲ್ಲಿ DRDO ಇರ್ಬೋದು, NAL ಇರ್ಬೋದು, ಟಾಟಾ ಇನ್ಸ್ಟಿಟ್ಯೂಟ್ ಇರ್ಬೋದು, ಮತ್ತು ನಮ್ಮ ಇಂಡಿಯನ್ ಏರ್ಫೋರ್ಸ್ ಇರ್ಬೋದು, ಹಾಗೆ ನೆಹರು ತಾರಾಲಯ ಇರ್ಬೋದು, ವಿಶ್ವೇಶ್ವರ ಮ್ಯೂಸಿಯಂ ಇರ್ಬೋದು. ಇಷ್ಟು ಪ್ರದರ್ಶಕಗಳು ಏನಿದೆ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗೋದು ಭಾಳ ವಿರಳ, ವಿರಳದಲ್ಲಿ ವಿರಳ ಅಂತ ನನ್ನ ಭಾವನೆ. ಯಾಕೆಂದರೆ ಯಾವುದೇ ಮಕ್ಕಳನ್ನು ನಾವು ಇದನ್ನು ತೋರಿಸ್ಬೇಕಂದ್ರೆ, ಒಂದು ವಿಸಿಟ್ ಮಾಡಬೇಕಂದ್ರೆ ಒಂದು ದಿನ ತಿಂದ್ಬಿಟ್ಟಿರುತ್ತೆ ಬೆಂಗಳೂರಲ್ಲಿ ಟ್ರಾಫಿಕ್ನಲ್ಲಿ ಓಡಾಡ್ಕೊಂಡು. ಅದರಲ್ಲಿ ವಿಶೇಷವಾಗಿ ಅನುಮತಿ ಸಿಗೋದು ಕಷ್ಟ ಇರುತ್ತೆ. ಸೊ ಹಾಗಾಗಿ ಈ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಏನಿದೆ, ಮಕ್ಕಳಲ್ಲಿ ವಿಜ್ಞಾನದ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಕ್ಕಳ ಬಳಿಗೆ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ, ಮಕ್ಕಳಲ್ಲಿ ವಿಜ್ಞಾನವನ್ನು ತುಂಬಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಹಾಗಾಗಿ ದಯಮಾಡಿ ನನ್ನ ಒಂದು ವಿಶೇಷ ಮನವಿ ಮಾಧ್ಯಮ ಮಿತ್ರರ ಮುಖಾಂತರ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು, ಅಂದರೆ ಈ ಭಾಗದ ವಿಶೇಷವಾಗಿ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಮತ್ತು ಅನುದಾನ ರಹಿತ ಅನುದಾನಿತ ಶಾಲೆಗಳಿರ್ಬೋದು, ಎಲ್ಲ ಶಾಲೆ ಮಕ್ಕಳನ್ನು ಈ ಒಂದು ವಿಜ್ಞಾನದ ಕಾರ್ಯಕ್ರಮಕ್ಕೆ ಕರೆತಂದು ಅವರಿಗೆ ನಾನೊಂದು ಇನ್ನೊಂದು ಮನವಿ ಮಾಡ್ತೇನೆ ಸಾರ್ವಜನಿಕರಲ್ಲಿ, ಸರ್ಕಾರಿ ಶಾಲೆ ಮಕ್ಕಳು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ನಿಜವಾಗ್ಲೂ ನಿಮ್ಮಲ್ಲಿ ಏನಾದರೂ ಸಹಾಯ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಆ ಮಕ್ಕಳನ್ನು ಇಲ್ಲಿಗೆ ತಂದು ಬಿಟ್ಟು ಕರ್ಕೊಂಡೋಗೋ ಜವಾಬ್ದಾರಿಗಳು ಸಾರ್ವಜನಿಕರು ಒಂದಷ್ಟು ತಗೊಂಡು ಸರ್ಕಾರಿ ಮಕ್ಕಳನ್ನು ಸಹ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಸಹ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಈಗಾಗಲೇ ಇದು ನಾಲ್ಕನೇ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮ ನಾವು ಶಿವಮೊಗ್ಗದಲ್ಲಿ ವಿಶೇಷವಾಗಿ ನಮ್ಮ ಇಸ್ರೋದ ಮಾಜಿ ಅಧ್ಯಕ್ಷರು, ಆಗಿನ ಅಧ್ಯಕ್ಷರಾದಂಥ AS Kiran Kumar ಅವರ ನೇತೃತ್ವದಲ್ಲಿ ಆಯಿತು. ಎರಡನೇದು ತುಮಕೂರಿನಲ್ಲಿ ಆಯಿತು, ಅದರ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ಆಯಿತು. ಮೂರನೇ ವೈಜ್ಞಾನಿಕ ಸಮ್ಮೇಳನ ಅದು ಭಾಳ ವಿಶೇಷ ಅಂತ ನಾನಂತೂ ಭಾವಿಸ್ತೇನೆ. 26,000ಕ್ಕೂ ಹೆಚ್ಚು ಮಕ್ಕಳು ಅಲ್ಲಿ ಭಾಗವಹಿಸಿದರು. ಅದು ಎಲ್ಲಿ ಅಂದರೆ ರಾಯಚೂರು ಜಿಲ್ಲೆ ಲಿಂಗನಸೂರಿನಲ್ಲಿ ನಡೆದಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಸರ್ವ ಸಮ್ಮೇಳನ ಅಧ್ಯಕ್ಷರಾಗಿ ವಿಶೇಷ ರಾಜಕಾರಣಿ, ಒಂದಿಷ್ಟು ವೈಜ್ಞಾನಿಕ ಚಿಂತಕರಾದಂಥ ಸತೀಶ್ ಜಾರಕಿಹೊಳಿ ಅವರು ವಹಿಸಿದರು. ಸೊ ಹಾಗಾಗಿ ಇದು ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ. ಈ ವೈಜ್ಞಾನಿಕ ಸಮ್ಮೇಳನಕ್ಕೆ ನಮ್ಮ ಕಮಿಟಿಯವರೆಲ್ಲ ಕೂತ್ಕೊಂಡು ಮಹಿಳೆಗೆ ಆದ್ಯತೆ ಕೊಡಬೇಕು. ಈಗಾಗಲೇ 3 ಜನ ಪುರುಷರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಅಂತೇಳಿ ಈ ವರ್ಷ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ನಾವು ವಿಶೇಷವಾಗಿ ಕಲಾವಿದೆ ಜೊತೆಗೆ ನಮ್ಮ ವಿಧಾನ ಪರಿಷತ್ನ ಸದಸ್ಯರು ಹೌದು ಅಂತ ಒಂದು ವೈಜ್ಞಾನಿಕ ಚಿಂತಕರು ಆದಂಥ ಶ್ರೀಮತಿ ಉಮಾಶ್ರೀ ಅವರನ್ನು ಈ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾಗಿದೆ ಈ ಸಂಸ್ಥೆಯಿಂದ. ಅವರನ್ನು ನಾವು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಡಿಸೆಂಬರ್ 28, 29 ಎರಡು ದಿನ ಒಂದು ವಿಜ್ಞಾನ ಸಂತೆ ಅಂತಲೇ ನಾವು ಕರಿಬಹುದು ಅಂತ ಒಂದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಈ ಒಂದು ಮಾಧ್ಯಮ ಮಿತ್ರರ ನಂದೇನು ವಿಶೇಷ ಮನವಿ ಅಂದರೆ, ಮನೆ ಮನೆಯನ್ನು ತಲುಪಬೇಕು ಈ ಒಂದು ಮೆಸೇಜು. ಇಲ್ಲೊಂದು ವಿಜ್ಞಾನ ಗ್ರಾಮದ ವ್ಯವಸ್ಥೆ, ವಿಜ್ಞಾನದ ವ್ಯವಸ್ಥೆ, ವಿಜ್ಞಾನದ ಒಂದು ಕುರುಹುಗಳು ಇಲ್ಲಿ ನಡೀತಾ ಇದೆ. ಮಕ್ಕಳನ್ನು ಕರೆತಂದು ಪೋಷಕರು ಸಹ ನೋಡಬೇಕಾದಂಥ ವಿಶೇಷತೆ ಇದೆ. ನಮ್ಮ ನೆಹರು ತಾರಾಲಯದ ಗ್ಲೋಬ್ ಬರ್ತಾ ಇದೆ, ಅದರಲ್ಲಿ ನಮ್ಮ ಸೋಲಾರ್ ಎಕ್ವಿಪ್ಸ್ ವ್ಯವಸ್ಥೆನೂ ಅದರಲ್ಲಿರುತ್ತೆ. 100-200 ಮಕ್ಕಳು ಅಟ್ ಎ ಟೈಮ್ ಅದರೊಳಗಡೆ ಕುತ್ಕೊಂಡು ವೀಕ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಇದೆ. ಹಾಗಾಗಿ ನಮ್ಮ ಮಾಧ್ಯಮ ಮಿತ್ರರು ವಿಶೇಷವಾಗಿ ನೀವು ವರದಿ ಮಾಡಿ ಈ ಒಂದು ವ್ಯವಸ್ಥೆಯನ್ನು ಜನಮನದಲ್ಲಿ ತಗೊಂಡೋಗಿ ಮುಟ್ಟಿಸಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.